ಪರಮಾಣು ಒಪ್ಪಂದಕ್ಕಾಗಿ ಟ್ರಂಪ್ ವಾರ್ನಿಂಗ್, ಇರಾನ್ ಮೇಲೆ ಬಾಂಬ್ ಹಾಕೋ ಬೆದರಿಕೆ. Vijay Karnataka International YouTube ಚಾನಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಸುಂಕದ ಮೇಲೆ ಸುಂಕ ಹಾಕಿ ಜಗತ್ತಿನ ಬಹುತೇಕ ಎಲ್ಲ ರಾಷ್ಟ್ರಗಳಿಗೂ ಭಯ ಹುಟ್ಟಿಸಿರುವ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇರಾನ್ಗೆ ಬಾಂಬ್ ಹಾಕಿ ಉಡಾಯಿಸೋ ಎಚ್ಚರಿಕೆ ಕೊಟ್ಟಿದ್ದಾರೆ. ಗುಟ್ಟಾಗಿ ಪರಮಾಣು ಸಶಸ್ತ್ರಗಳನ್ನು ತಯಾರಿಸಿರುವ ಕೆಲಸವನ್ನ ಮಾಡ್ತಿರೋ ಬಗ್ಗೆ ಅಮೆರಿಕ ಗುಪ್ತಚರ ಏಜೆನ್ಸಿಯು ಕಣ್ಣಿಟ್ಟಿದೆ. ಒಂದು ಕಡೆ ಉತ್ತರ ಕೊರಿಯಾ, ಮತ್ತೊಂದು ಕಡೆ ಇರಾನ್ ವಿಧ್ವಂಸಕ ಪರಮಾಣು ಬಾಂಬ್ಗಳನ್ನು ಅಭಿವೃದ್ಧಿಪಡಿಸುತ್ತಿರುವ ಬಗ್ಗೆ ಅಮೆರಿಕ ಸಂಶಯ ಹೊರ ಹಾಕುತ್ತಲೇ ಇದೆ. ಅಂತಹ ಪರಮಾಣು ಕಾರ್ಯಕ್ರಮಗಳಿಗೆ ನಿರ್ಬಂಧ ಹೇರೋ ಹೊಸ ಪರಮಾಣು ಒಪ್ಪಂದವನ್ನ ಅಮೆರಿಕದ ಜೊತೆಗೆ ಮಾಡಿಕೊಳ್ಳುವಂತೆ ಟ್ರಂಪ್ ಇರಾನ್ಗೆ ತಾಕೀತು ಮಾಡಿದ್ದಾರೆ. ಆ ಬೆದರಿಕೆಗೆ ಜಗ್ಗದ ಇರಾನ್ ನಿಮ್ಮ ಬಾಂಬ್ಗಳಿಗೆ ನಮ್ಮ ಕ್ಷಿಪಣಿಗಳು ಸಿದ್ಧ ಇರುತ್ತವೆ ಅಂತ ಖಡಕ್ ಪ್ರತಿಕ್ರಿಯೆ ಕೊಟ್ಟಿದೆ. ಪರಮಾಣು ಒಪ್ಪಂದಕ್ಕೆ ಸಹಿ ಹಾಕಿ ಹೋಗಿ, ಇಲ್ಲಾಂದ್ರೆ ಆಮದುವಾಗುವ ವಸ್ತುಗಳ ಮೇಲೆ ಡಬಲ್ ಸುಂಕ ಎದುರಿಸಬೇಕಾಗುತ್ತದೆ. ಅಷ್ಟೇ ಅಲ್ಲದೆ ನಮ್ಮಿಂದ ಬಾಂಬ್ಗಳ ದಾಳಿಯಾಗುತ್ತೆ ಅಂತ ಡೊನಾಲ್ಡ್ ಟ್ರಂಪ್ ಬಹಿರಂಗವಾಗಿ ಎಚ್ಚರಿಕೆ ಕೊಟ್ಟರು. ಆ ಎಲ್ಲ ಎಚ್ಚರಿಕೆಗಳಿಗೂ ಸೋಮವಾರ ಪ್ರತಿಕ್ರಿಯೆ ಕೊಟ್ಟಿರುವ ಇರಾನ್ನ ಸುಪ್ರೀಂ ನಾಯಕ ಅಯಾತೊಲ್ಲಾ ಅಲಿ ಖಮೇನಿ ಅವರೇನಾದ್ರೂ ನಮ್ಮ ಸುದ್ದಿಗೆ ಬಂದ್ರೆ ಏಟಿಗೆ ದೊಡ್ಡ ಎದುರೇಟು ಕೊಡುವುದು ಗ್ಯಾರಂಟಿ ಎಂದಿದ್ದಾರೆ. ಪಾಕಿಸ್ತಾನ, ಅಫ್ಘಾನಿಸ್ತಾನ ಹಾಗೂ ಇರಾಕ್ ಜೊತೆಗೆ ಗಡಿ ಹಂಚಿಕೊಂಡಿರುವ ಇರಾನ್ಗೆ ಎರಡೂ ಕಡೆ ಸಮುದ್ರ ಭಾಗದ ಬಲವೂ ಇದೆ. ಮಧ್ಯಪ್ರಾಚ್ಯದ ಪ್ರಮುಖ ರಾಷ್ಟ್ರಗಳಲ್ಲಿ ಇರಾನ್ ಕೂಡ ಒಂದು. ಅಲ್ಲಿ ಎಚ್ಚೆತ್ತ ಕ್ಷಿಪಣಿಗಳು ಹಾಗೂ ಪರಮಾಣು ಬಾಂಬ್ಗಳು ಸಂಗ್ರಹಿಸುತ್ತಿರುವ ಬಗ್ಗೆ ಅಮೆರಿಕಕ್ಕೆ ಅನುಮಾನಗಳಿವೆ. ಅಲ್ಲಿಂದ ಯಾವುದೇ ರಾಷ್ಟ್ರಕ್ಕೆ ಅಥವಾ ಭಯೋತ್ಪಾದನಾ ಸಂಘಟನೆಗಳಿಗೆ ಆ ಸಶಸ್ತ್ರಗಳು ಸಿಕ್ಕರೆ ದೊಡ್ಡ ವಿಧ್ವಂಸಗಳು ನಡೆಯುವ ಸಾಧ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ಪರಮಾಣು ಕಾರ್ಯಕ್ರಮ ಒಪ್ಪಂದವನ್ನು ಜಾರಿಗೊಳಿಸುವ ಸಾಧ್ಯತೆ ಕುರಿತು ಅಮೆರಿಕ, ಇರಾನ್ ಅಧಿಕಾರಿಗಳು ಮಾತುಕತೆ ನಡೆಸುತ್ತಿದ್ದಾರೆ. ಆದರೆ ಮಾತುಕತೆ ಅಂತಿಮ ಹಂತಕ್ಕೆ ಬರೋಕ್ಕೂ ಮುಂಚೆಯೇ ಟ್ರಂಪ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಇರಾನ್ ಪರಮಾಣು ಕಾರ್ಯಕ್ರಮ ಒಪ್ಪಂದಕ್ಕೆ ಸಹಿ ಹಾಕದೆ ಹೋದರೆ ನಮ್ಮ ಹತ್ರ ಬಹಳಷ್ಟು ಆಯ್ಕೆಗಳಿವೆ ಎಂದಿದ್ದಾರೆ. ಅದರಲ್ಲಿ ಬಾಂಬ್ ದಾಳಿ ಮತ್ತು ಸುಂಕದ ಹೇರಿಕೆಯಂತಹ ಆಯ್ಕೆಗಳು ಕೂಡ ಇವೆ. ಡೊನಾಲ್ಡ್ ಟ್ರಂಪ್ ರವರ ಮೊದಲ ಅವಧಿಯಲ್ಲಿ ಇರಾನ್ ಮತ್ತು ವಿಶ್ವದ ಪ್ರಮುಖ ರಾಷ್ಟ್ರಗಳ ನಡುವಿನ ಎರಡ್ ಸಾವಿರದ ಹದಿನೈದರ ಪರಮಾಣು ಒಪ್ಪಂದದಿಂದ ಅಮೆರಿಕ ಹಿಂದೆ ಸರಿದಿತ್ತು. ಆ ಮೂಲಕ ಒಂದು ಕಡೆ ಸಹಕಾರವನ್ನು ಕೊಟ್ಟು ಅನಂತರ ಇರಾನ್ ಮೇಲೆ ಹೆಚ್ಚುವರಿ ಸುಂಕ ಹಾಗೂ ನಿರ್ಬಂಧಗಳನ್ನು ಹೇರಿದ್ದರು. ಎಲ್ಲದಕ್ಕೂ ಸಜ್ಜಾಗಿವೆ ಇರಾನ್ ಪಡೆಗಳು.
ಇದೆಯಾ ಅಮೆರಿಕದ ನೆಲೆಗಳನ್ನು ಉಡಾಯಿಸೋ ತಾಕತ್? ಒಂದೇ ಒಂದು ಬಟನ್ ಒತ್ತಿದ್ರೆ ನುಗ್ಗೋಕ್ಕೆ ಸಿದ್ಧ ಆಗಿರುವ ಕ್ಷಿಪಣಿಗಳ ದೊಡ್ಡ ಸಂಗ್ರಹವೇ ಇರಾನ್ ಬತ್ತಳಿಕೆಯಲ್ಲಿವೆ. ಜಗತ್ತಿನಾದ್ಯಂತ ಇರುವ ಅಮೆರಿಕದ ಯಾವುದೇ ನೆಲೆಯಲ್ಲೂ ಕ್ಷಿಪಣಿಗಳನ್ನ ನುಗ್ಗಿಸುವ ಸಾಮರ್ಥ್ಯವಿದೆ. ಇರಾನ್ ಹಲವು ಭಾಗಗಳಲ್ಲಿ ನೆಲದ ಅಡಿಯಲ್ಲಿ ಮಿಸೈಲ್ಗಳ ದೊಡ್ಡ ಸಂಗ್ರಹವೇ ಅಣಿಯಾಗಿದೆ. ಎಂತಹದೇ ವಾಯುದಾಳಿಗಳನ್ನ ಎದುರಿಸುವ ತಾಕತ್ ಇರಾನ್ಗೆ ಇರೋದಾಗಿ ವರದಿಯಾಗಿದೆ. ಇರಾನ್ ಅಮೆರಿಕದ ಜೊತೆಗೆ ನೇರವಾಗಿ ಮಾತುಕತೆಗೆ ಮುಂದಾಗ್ತಿಲ್ಲ. ಒಮನ್ ರಾಷ್ಟ್ರದ ಮೂಲಕ ಪರೋಕ್ಷವಾಗಿ ಅಮೆರಿಕದೊಂದಿಗೆ ಚರ್ಚೆಗಳನ್ನು ನಡೆಸುತ್ತಿದೆ. ಅಮೆರಿಕ ಜೊತೆಗೆ ಮಾತುಕತೆಗಳು ಮುಂದುವರಿಯುತ್ತಲೇ ಇದೆ. ಆದರೆ ಅದು ಒಮನ್ ಮೂಲಕ ಮಾತ್ರ ಅಂತ ಇರಾನ್ನ ನೂತನ ಅಧ್ಯಕ್ಷ ಮಸೂದ್ ಪೆಜೆಶ್ಕಿಯನ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕಳೆದ ವಾರ ಇರಾನ್ ಹಂಚಿಕೊಂಡಿರುವ ವಿಡಿಯೋ ಇಸ್ರೇಲ್ ಮತ್ತು ಅಮೆರಿಕಕ್ಕೆ ನೇರ ಸಂದೇಶದಂತೆ ಕಾಣ್ತಿದೆ. ಇರಾನ್ನ ಭದ್ರತಾ ಪಡೆಗಳ ಮುಖ್ಯಸ್ಥರು ಈ ಕ್ಷಿಪಣಿಗಳ ಸಂಗ್ರಹವನ್ನು ಪರಿಶೀಲಿಸಿರುವುದು ವಿಡಿಯೋದಲ್ಲಿದೆ. ಸಾವಿರದ ಐನೂರ ಐವತ್ತು ಮೈಲಿ ದೂರದ ವ್ಯಾಪ್ತಿ ಹೊಂದಿರುವ ಸೆಜೆಲ್ ಕ್ಷಿಪಣಿ, ಸಾವಿರದ ಇನ್ನೂರ ನಲವತ್ತು ಮೈಲಿಗಳಷ್ಟು ದೂರದ ಗುರಿಗೆ ಅಪ್ಪಳಿಸುವ ಖದರ್ ಹೆಚ್ ಕ್ಷಿಪಣಿ, ಸಾವಿರದ ಐವತ್ತು ಮೈಲಿ ದೂರಕ್ಕೆ ನುಗ್ಗುವ ಇಮಾದ್, ಒಂಬೈನೂರು ಮೈಲಿ ಸಾಮರ್ಥ್ಯದ ಖೈಬರ್ ಫೇಕನ್ ಮತ್ತು ಎಂಟುನೂರ ಐವತ್ತು ಮೈಲಿ ವ್ಯಾಪ್ತಿಯನ್ನು ಹೊಂದಿರುವ ಹಜ್ ಕೋರಿಮ್ ಕ್ಷಿಪಣಿಗಳು ಸಾಲು ಸಾಲಾಗಿ ಸಜ್ಜಾಗಿವೆ. ನೆಲದ ಮೇಲೆ ದಾಳಿ ನಡೆಸುವ ಫವೇಕ್ ಕ್ರೂಸ್ ಮಿಸೈಲ್ಗಳಿಗೂ ಕೂಡ ಇದರಲ್ಲಿವೆ. ಇವುಗಳಲ್ಲಿ ಬಹಳಷ್ಟು ಕ್ಷಿಪಣಿಗಳನ್ನ ಇಸ್ರೇಲ್ ಮೇಲಿನ ದಾಳಿಗೂ ಇರಾನ್ ಬಳಸಿತ್ತು. ಸುರಂಗದಂತ ಉದ್ದನೆಯ ಜಾಗದಲ್ಲಿ ಕ್ಷಿಪಣಿಗಳ ಸಂಗ್ರಹ ಇರುವುದನ್ನ ಕಾಣಬಹುದಾಗಿದೆ. ಪರಮಾಣು ಕಾರ್ಯಕ್ರಮ ಒಪ್ಪಂದದಲ್ಲಿ ಸೂಚಿಸಿದ್ದ ಮಿತಿಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಇರಾನ್ ಯುರೇನಿಯಂ ಉತ್ಪಾದನೆ ಮಾಡುತ್ತಿದೆ ಅನ್ನೋದು ಡೊನಾಲ್ಡ್ ಟ್ರಂಪ್ ಆರೋಪವಾಗಿದೆ. ಆದರೆ ಅಮೆರಿಕದ ಎಚ್ಚರಿಕೆಗಳಿಗೆ, ದಾಳಿ ಬೆದರಿಕೆಗಳಿಗೆ ಜಗ್ಗೋದಿಲ್ಲ ಅನ್ನೋದು ಇರಾನ್ ಉತ್ತರವಾಗಿದೆ. ಆದರೆ ಅಮೆರಿಕ ಏನಾದ್ರೂ ಇರಾನ್ ಮೇಲೆ ಬಾಂಬ್ ಹಾಕುವ ಮೂಲಕ ಕಾಲು ಕೆರೆದು ಜಗಳಕ್ಕೆ ನಿಂತರೆ ಇರಾನ್ನಿಂದಲೂ ದೊಡ್ಡ ಮಟ್ಟದಲ್ಲಿ ಅಮೆರಿಕ ಕೂಡ ದಾಳಿಯನ್ನು ಎದುರಿಸಬೇಕಾಗುತ್ತೆ ಅನ್ನೋದು ಸ್ಪಷ್ಟವಾಗಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.